ಏನ್ ಚಂದವ್ವ ಈ ಸಂಸಾರ, ಮಿತ ಸಂತಾನದ ಸುಖ ಸಾರ. ಏನ್ ಚಂದವ್ವ ಈ ಸಂಸಾರ, ಮಿತ ಸಂತಾನದ ಸುಖ ಸಾರ. ನಾವಿಬ್ಬರು ಗಂಡ ಹೆಂಡರ, ನಮಗೆ ಬರು ರವಿಚಂದಿರ. ನಾವಿಬ್ಬರು ಗಂಡ ಹೆಂಡರ, ನಮಗೆ ಬರು ರವಿಚಂದಿರ. ಮನೆ ತುಂಬ ಮಕ್ಕಳನ್ನ ಹಡದಾರ, ಕೊನೆ ತನಕ ನಮ್ಮ ಬಾಳು ನಿಸ್ಸಾರ. ಹೆಣ್ಣಿರಲಿ ಗಂಡಿರಲಿ ಮಕ್ಕಳಿಬ್ಬರ, ಮೂರರ ನಂತರ ನಮಗ ಭಾರ. ಏನು ಚಂದವ್ವ ಈ ಸಂಸಾರ, ಮಿತ ಸಂತಾನದ ಸುಖ ಸಾರ. ಇಷ್ಟ ಬಂದಂಗೆ ಹಡದರ ಹತ್ತಾರ, ಎಷ್ಟು ಕಷ್ಟ ಪಡಬೇಕ ಹಗಲು ರಾತರ. ಯಾಕ ದುಃಖ ಪಡಬೇಕು ಈ ಥರ, ಸಾಕೆಂದು ಬಿಡಬೇಕು ಎರಡರ ನಂತರ. ಏನು ಚಂದವ್ವ ಈ ಸಂಸಾರ, ಮಿತ ಸಂತಾನದ ಸುಖ ಸಾರ. ಕೆಟ್ಟ ಕಾಲದಾಗ ಮಕ್ಕಳು ಭಾಳ ಇದ್ದರ, ಆಗುವುದಿಲ್ಲ ಎಂದೆಂದು ಸಾಕ್ಷರ. ಹಿಂಗಾದ್ರೆ ಹೆಂಗ ನಮ್ಮ ದೇಶದುದ್ಧಾರ, ತಿಳ್ಕೊಂಡ ನಡಿಬೇಕ ಇದನ್ನ ಪೂರ. ಏನು ಚಂದವ್ವ ಈ ಸಂಸಾರ, ಏನು ಚಂದವ್ವ ಈ ಸಂಸಾರ, ಮಿತ ಸಂತಾನದ ಸುಖ ಸಾರ. ಮಾಡಬೇಕ ನಾವು ದೇಶದ ಉದ್ಧಾರ, ಮಿತ ಸಂತಾನವೇ ಇದಕ್ಕಾಧಾರ. ಪ್ರಚಾರ ಮಾಡತೈತಿ ನಮ್ಮ ಸರ್ಕಾರ, ಕೊಟ್ಟು ಕೊಟ್ಟು ರೂಪಾಯಿ ನೂರಾರ. ಏನು ಚಂದವ್ವ ಈ ಸಂಸಾರ, ಮಿತ ಸಂತಾನದ ಸುಖ ಸಾರ. ನಮ್ಮ ನಿಮ್ಮ ಬಾಳು ಆಗಲೆಂದು ಬಂಗಾರ, ಹೂಡಬೇಕ ನಾವು ಚೊಕ್ಕ ಚಿಕ್ಕ ಸಂಸಾರ. ಹತ್ತ ಹಡಿಯುವುದಕ್ಕಿಂತ ಮುತ್ತೊಂದ ಹಡದಾರ, ಮುಕ್ತಿ ಕೊಡುವ ನಾಥ ಶಿವಶಂಕರ. ಏನು ಚಂದವ್ವ ಈ ಸಂಸಾರ, ಏನು ಚಂದವ್ವ ಈ ಸಂಸಾರ, ಮಿತ ಸಂತಾನದ ಸುಖ ಸಾರ, ಮಿತ ಸಂತಾನದ ಸುಖ ಸಾರ.